ಏನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಈ ಪ್ರೀತಿ ವಿಶ್ವಾಸ ಇದೇ ಥರ ಉಳೀಲಿ ಅಂತ ನಾನು ಭಗವಂತನಲ್ಲಿ ಬೇಡಿಕೊಂಡು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯನ ಹಾರೈಸ್ತೇನೆ. ಸಿದ್ದರಾಮಣ್ಣವರು, ಮಾನ್ಯ ಶ್ರೀ DK Shivakumar ಸಾಹೇಬ್ರು ಇಬ್ಬರೂ ಸೇರಿ ಒಂದು ಒಳ್ಳೆ ಬಡ್ಜೆಟ್ನ ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಭಾಳ ಸಂತೋಷವಾದಂಥ ವಿಚಾರ.
ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ನಂಜುಂಡಪ್ಪನವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರು ನಂಜುಂಡಪ್ಪನವರಿಗೆ ಹೂಗುಚ್ಛ ನೀಡಿ ಮಾತನಾಡಿದ ಅವರು, ನಂಜುಂಡಪ್ಪನವರು ಬಿಬಿಎಂಪಿ ಸದಸ್ಯರಾಗಿದ್ದಂತಹ ಕಾಲದಲ್ಲಿ ಅವರು ಮಾಡಿದಂತಹ ಕೆಲಸಗಳು ಈ ಜೆಪಿ ಪಾರ್ಕ್ ವಾರ್ಡನ್ನು ಅಭಿವೃದ್ಧಿ ಮಾಡಿ ಮಾದರಿ ವಾರ್ಡ್ ಮಾಡಿದ್ದರು. ಆದ್ದರಿಂದ ಇವರು ಮತ್ತೊಮ್ಮೆ ಸದಸ್ಯರಾಗಿ ವಾರ್ಡನ್ನು ಮಾದರಿ ವಾರ್ಡ್ ಮಾಡಬೇಕು ಎಂದು ತಿಳಿಸಿದರು.
ಶುಭಾಶಯಗಳು. ಸೊ ಶುಭ ಕೋರಂತ ಎಲ್ರಿಗೂ ತಾವೇನು ಹೇಳಕ್ ಬಯಸ್ತೀರಾ ಸರ್?
ಶುಭ ಕೋರಿದ ಎಲ್ಲ ನನ್ನ ಬಾಂಧವರಿಗೆ ನಮಸ್ಕಾರಗಳು ತಿಳಿಸ್ತಾ, ನಿಮ್ಮ ಈ ಏನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಈ ಪ್ರೀತಿ ವಿಶ್ವಾಸ ಇದೇ ಥರ ಉಳೀಲಿ ಅಂತ ನಾನು ಭಗವಂತನಲ್ಲಿ ಬೇಡಿಕೊಂಡು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯನ ಹಾರೈಸ್ತೇನೆ. ಇದೇ ಸಂದರ್ಭದಲ್ಲಿ ಬೆಂಗಳೂರು ನಗರಕ್ಕೆ ಮಾನ್ಯ ಸಿದ್ದರಾಮಣ್ಣವರು, ಮಾನ್ಯ ಶ್ರೀ DK Shivakumar ಸಾಹೇಬ್ರು ಇಬ್ಬರೂ ಸೇರಿ ಒಂದು ಒಳ್ಳೆ ಬಡ್ಜೆಟ್ನ ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಭಾಳ ಸಂತೋಷವಾದಂಥ ವಿಚಾರ. ಯಾಕೆಂದರೆ 7,000 ಕೋಟಿ ಅಷ್ಟು ಸಣ್ಣ ದುಡ್ಡಲ್ಲ. ಯಾಕೆಂದರೆ ಭಾಳಷ್ಟು ಹಣ ಬೆಂಗಳೂರು ನಗರದಿಂದನೇ ಇಡೀ ರಾಜ್ಯಕ್ಕೆ ಬರುತ್ತೆ ಟ್ಯಾಕ್ಸ್ ರೂಪದಲ್ಲಿ. ಆ ಕಾರಣ ಬೆಂಗಳೂರು ಕೊಟ್ಟಿದ್ದಾರೆ, ಅವ್ರು ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆದರೆ ನಂದು ಒಂದು ಮನವಿ, ಈಗೇನು ವರ್ಷ ವರ್ಷ ಪ್ರತಿ ಸಾರಿ ಬಡ್ಜೆಟಲ್ಲಿ, ಈ ಉದಾಹರಣೆಗೆ ಈಗ ಹಿಂದಿನ ಸರ್ಕಾರಗಳಲ್ಲಿ ಪೆರಿಪಲ್ಲಿ ರಸ್ತೆಗೆ ಅಂತ 3,000 ಕೋಟಿ 4,000 ಕೋಟಿ ಇಡ್ತಾ ಇದ್ದಾರೆ. ಇವತ್ತವರೆಗೂ ಅದ್ರ ಬಗ್ಗೆ ಯಾರೂ ಗಮನನೇ ಹರಿಸಿಲ್ಲ. ಆದರೆ ಈ ಸರ್ಕಾರ ಏನೋ ಭಾಳ ಗಮನ ಹರಿಸಿ ಬೇಗನೆ 4 ಪ್ಯಾಕೇಜ್ ಮಾಡಿ ಇದನ್ನು ನಾವು ಬೇಗನೆ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗನೆ ಮುಗಿಸ್ಲಿ, ಭಾಳ ಸಂತೋಷವಾದಂಥ ವಿಚಾರ. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಸರ್ಕಾರದಲ್ಲಿ ಬೇಡ್ಕೊಳ್ಳೋದು, ಈ ಏನು ನೀವು ಹಣ ಕೊಟ್ಟಿದ್ದೀರಾ ಅದು ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನ ಪಡಬೇಕಾಗ್ತದೆ. ಆ ಕಾರ್ಯರೂಪಕ್ಕೆ ತರಬೇಕಾಗಿದ್ದರೆ ಮಾನ್ಯ ಶಾಸಕರ ಕೈನಲ್ಲೇ ಸಾಧ್ಯ ಆಗೋದಿಲ್ಲ. ಆದಷ್ಟು ಬೇಗನೆ 74 ಅಮೆಂಡ್ಮೆಂಟ್ ಪ್ರಕಾರ ಮಹಾನಗರ ಪಾಲಿಕೆ ಸದಸ್ಯರು ಇಳಿದಿದ್ದ ತಕ್ಷಣ ಎಲೆಕ್ಷನ್ ಮಾಡೋ ರೂಲ್ಸ್ ಇದೆ. ಆದರೂ ಅದನ್ನು ಯಾವ ಸರ್ಕಾರ ಬಂದರೂ ಪಾಲಿಸ್ತಾ ಇಲ್ಲ. ನಮ್ಮ ಈ ಘನ ಸರ್ಕಾರ ಇದನ್ನು ಪಾಲಿಸ್ತದೆ ಅಂತ ನಾನು ತಿಳ್ಕೊಂಡಿರ್ತೇನೆ. ಆದ ಕಾರಣ ದಯವಿಟ್ಟು ಮಾನ್ಯ ಸಿದ್ದರಾಮಣ್ಣವ್ರಿಗೂ ಹಾಗೂ DK Shivakumar ಸಾಹೇಬರು ಕೇಳ್ಕೊಳ್ಳೋದು, ಮೊಟ್ಟ ಮೊದಲಾಗಿ ಯಾವುದೇ ಪಕ್ಷದವ್ರು ಇರಲಿ, ಮಹಾನಗರ ಪಾಲಿಕೆ ಸದಸ್ಯರಿದ್ದರೆ ಕೆಲಸಗಳು ಭಾಳ ಅಚ್ಚುಕಟ್ಟಾಗಿ ಆಗ್ತದೆ. ಜನ ಕಷ್ಟ ಸುಖ ಅವ್ರ ಹತ್ರ ಹೇಳ್ಕೊಳ್ತಾರೆ. ಈಗ ಶಾಸಕರು ಎಲ್ಲರೂ ಕೈಗೂ ಸಿಗೋದಿಲ್ಲ ಅವರು. ಆದ ಕಾರಣ ಮೊಟ್ಟ ಮೊದಲನೇದಾಗಿ ನೀವು 4 ಮಾಡ್ತೀರೋ 5 ಮಾಡ್ತೀರೋ ನಮಗೆ ಬೇಕಾಗಿಲ್ಲ ಅದು. ನೀವು ದಯವಿಟ್ಟು ಮಹಾನಗರ ಪಾಲಿಕೆ ಚುನಾವಣೆ ಆದಷ್ಟು ಬೇಗ ನಡೆಸಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ, ಈಗಾಗಲೇ ಬೆಂಗಳೂರು ನಗರದಲ್ಲಿ ಕಸ ಸಮಸ್ಯೆ ನಾವು 3-4 ದಿವಸನ ಗಮನಿಸ್ತಾ ಇದ್ದೇನೆ. ನಾನು ಜೆ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ದಿವಂಗತ ಪಟೇಲರನ್ನ ಭೇಟಿ ಮಾಡಿ ನಾನು ಕೈ ಮುಗಿದು ಕೇಳಿಕೊಂಡೆ, ಸರ್ ಬೆಂಗಳೂರು ಸುತ್ತು 500 ಎಕರೆ ಕೊಟ್ಬಿಡಿ ಮಹಾನಗರ ಪಾಲಿಕೆಗೆ, ಮುಂದೆ ನಮಗೆ ಡೆವಲಪ್ಮೆಂಟ್ಗೆ ಕಸ ಹಾಕೋದು ಜಾಗ ಆಗ್ತದೆ ಅಂತ. ಆಯ್ತು ಕೊಡ್ತೀನಿ ಹೋಗ್ರಿ ನಂಜುಂಡಪ್ಪನವರೇ, ಒಳ್ಳೆ ಪ್ಲ್ಯಾನ್ ಇದು ಅಂತ ಹೇಳಿದ್ರು. ಕಾರಣಾಂತರದಿಂದ ನಿಂತೋಯ್ತು. ಈಗೂ ಕಾಲ ಮಿಂಚಿಲ್ಲ. ದಯವಿಟ್ಟು ಬೆಂಗಳೂರು ಸುತ್ತು ನಾಲ್ಕು ಕಡೆ 100-100 ಎಕರೆ ಏನಾದರೂ ಮಾಡಿ ಸರ್ಕಾರ ಯಾರ್ಯಾರಿಗೋ ಜಮೀನಲ್ಲಿ ಕೊಡ್ತಾ ಇದ್ದೀರಾ, ಇದು ಒಂದು ಕಾರ್ಪೊರೇಷನ್ ಒಂದು ಇಂಡಸ್ಟ್ರಿ ಅಂತ ಒಂದು ತಿಳ್ಕೊಂಡು ಕಸಮುಕ್ತ ನಗರ ಮಾಡಬೇಕಾಗಿದ್ದರೆ ದಯವಿಟ್ಟು ಇಡೀ 4 ಭಾಗದಲ್ಲೂ ಒಂದು 100-100 ಎಕರೆ ಕೊಡಬೇಕು ಅಂತ ಈ ಮುಖ್ಯಣ್ಣ ತಮ್ಮಲ್ಲಿ ನಾನು ಮನವಿ ಮಾಡಿಕೊಂಡು.
ಸರ್, ಬೆಂಗಳೂರನ್ನ ಛಿದ್ರ ಮಾಡಬಾರ್ದು ಅಂತ ಬಿಜೆಪಿಯವರ ಒಂದು ಆರೋಪ ಸರ್. ಬೆಂಗಳೂರು ಒಂದೇ BBMP ಇರಲಿ, 5 ಭಾಗಗಳು ಮಾಡಬಾರ್ದು ಅಂತ ಹೇಳ್ತಾರೆ ಸರ್.
ಈಗ ಬೆಂಗಳೂರು 5 ಭಾಗ ಮಾಡ್ತಾರೋ 3 ಭಾಗ ಮಾಡ್ತಾರೋ ಅದು ನಮಗೆ ಬೇಕಾಗಿಲ್ಲ. ನಮಗೆ ಮಹಾನಗರ ಪಾಲಿಕೆ ಚುನಾವಣೆ ನಡಿಬೇಕು. ಈಗ 5 ಭಾಗ ಮಾಡ್ತಾರೆ 4 ಭಾಗ ಮಾಡ್ತಾರೆ ಅಂತ ಕೂಗು ಹೇಳ್ತಿದ್ದಾರೆ. ಬಟ್ ನನ್ನ ಮೊನ್ನೆ ಪೇಪರ್ಲಿ ಓದಿದಾಗ ಏನೋ 3 ಮಾಡ್ತೀವಿ 4 ಮಾಡ್ತೀವಿ ಅಂತಿದ್ದಾರೆ. ಅದು ಸರ್ಕಾರ ತೀರ್ಮಾನ, ಅದನ್ನು ನಾವು ಹೇಳೋ ಹಂಗಿಲ್ಲ. ಹಾಗಾದ್ರೆ BJP ಇದ್ದಾಗೂ ಪ್ರಸ್ತಾಪ ಆಯ್ತಿದ್ದು, ಅವ್ರ ಕಾಲದಲ್ಲಿ ಯಾಕೆ ಮಾಡಲಿಲ್ಲ ಇವರು? ಅವ್ರ ಕಾಲದಲ್ಲಿ ಎಲೆಕ್ಷನ್ ಮಾಡ್ಬೋದಾಗಿತ್ತಲ್ಲ BJP ಅವರು, ಯಾಕೆ ಎಲೆಕ್ಷನ್ ಮಾಡಲಿಲ್ಲ? ಯಾಕೆ ನಿಲ್ಲಿಸಿದ್ರು ಅವರು? ಅಲ್ಲ, ಅವ್ರಿಗೇನು ಮಹಾನಗರ ಪಾಲಿಕೆ ಬೇಕಿರಲಿಲ್ವಾ? ಮಾಡ್ಬೋದಾಗಿತ್ತಲ್ಲ, ಅವ್ರು ಮಾಡಬೇಡ ಅಂತ ಹೇಳಿರ್ಲಿಲ್ವಲ್ಲ ಅವ್ರಿಗೆ? ನೀವ್ಯಾಕೆ ನಿಲ್ಸಿದ್ರಿ 2 ವರ್ಷ ಎಲೆಕ್ಷನ್ನ? ಬೊಮ್ಮಾಯರು ಯಡಿಯೂರಪ್ಪನವರು ಎಲೆಕ್ಷನ್ ಮುಗಿದಿದ ತಕ್ಷಣ ಎಲೆಕ್ಷನ್ ಮಾಡಬೇಕಾಗಿತ್ತು ನೀವು. ಆ ರೀತಿ ಮಾಡಿದವರು ರಾಮಕೃಷ್ಣ ಹೆಗ್ಡೆ ಅವರು, SM Krishna ಅವರು. ಅವ್ರನ್ನ ನೆನಿಬೇಕಾಗ್ತದೆ ಇವತ್ತು ಈ ಸಂದರ್ಭದಲ್ಲಿ. ನಾವು ಪಾಲಿಕೆ ಸದಸ್ಯರಿಲ್ಲದೆ ಇದ್ದರೆ ನಗರ ಚೆನ್ನಾಗಿರೋದಿಲ್ಲ ಅಂತ ಗೊತ್ತಿತ್ತು ಅವ್ರಿಗೆ. ಆದ ಕಾರಣ ಅವ್ರು ಅದನ್ನು ಮಾಡಿದ್ರು. ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದು, ನೀವು 4 ಮಾಡ್ತೀರೋ 3 ಮಾಡ್ತೀರೋ, ನಾನು ಅದಕ್ಕೆ ವಿರೋಧ ವ್ಯಕ್ತಪಡಿಸೋಕೆ ನಾನು ಇಚ್ಛೆ ಪಡೋದಿಲ್ಲ, ನನ್ನ ಅನಿಸಿಕೆನೂ ಹೇಳೋದಿಲ್ಲ ನಾನು, ನೀವು ಎಷ್ಟು ಮಾಡ್ತೀರೋ ಏನು ಮಾಡ್ತೀರಾ ಅಂತ. ಅದು ಸರ್ಕಾರಕ್ಕೆ ಬಿಟ್ಟಿದ್ದು ಎಷ್ಟು ಮಾಡ್ತಾರೆ ಏನು ಅಂತಂತ. ಸ್ವಚ್ಛ ಆಡಳಿತ ಸುಂದರ ನಗರ ಆಗಬೇಕಾಗಿದ್ದರೆ ಸರ್ಕಾರ ತೀರ್ಮಾನ ತಗೊಳ್ತಾರೆ ಅದ್ರ ಬಗ್ಗೆ. ಆದ ಕಾರಣ ಅದ್ರ ಬಗ್ಗೆ ನಾನು ಹೆಚ್ಚಾಗೇನು ಮಾತಾಡೋಕೆ ಹೋಗೋದಿಲ್ಲ. ಮತ್ತೊಮ್ಮೆ ಆದ ಕಾರಣ ಆದಷ್ಟು ಬೇಗನೆ ಮಹಾನಗರ ಪಾಲಿಕೆ ಚುನಾವಣೆ ಮಾಡಿ ತಾವು ಅಂತೇಳಿ ಈ ಮುಖ್ಯ ನಾನು ಕೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗ ಇದು ಒಂದು ಸರ್ಕಾರ ಒಂದೇನಾದರೂ ಒಂದು ಕಾರ್ಯಕ್ರಮ ರೂಪಿಸೋಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿ ಇಲ್ಲದೇ ಇದ್ದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಕಷ್ಟ. IAS ಆಫೀಸರ್ಗಳು ನಾನು ಸುಮಾರು ಜನ ನೋಡಿದ್ದೀನಿ. ಅಂಥ ಸ್ಟ್ರಿಕ್ಟ್ ಆಫೀಸರ್ಗಳು ಯಾರೂ ಈಗ ನಮಗೆ ಕಾಣ್ತಿಲ್ಲ ನಮ್ಮ ಕಣ್ಣಿಗೆ, ಮೊದಲಿದ್ದಂಥ ಆಫೀಸರ್ಗಳು. ಆದ ಕಾರಣ ಅದು ಇವರಿದ್ದಾಗ ಕೊಟ್ಟಿದ್ರಲ್ಲ, ಇವರು ಮಾಡ್ಕೊಂಡಿದ್ರಲ್ಲ. ಮೊನ್ನೆ ಮಾನ್ಯ ಸಿದ್ದರಾಮಯ್ಯವ್ರು ಹೇಳ್ತಿದ್ರಲ್ಲ, RSSನವ್ರಿಗೆಲ್ಲ ನೀವು ಮಹಾರಾಷ್ಟ್ರದಲ್ಲಿ ಮಾಡಿದ್ದೀರಾ ಅಂತ. ನನಗೆ ಗೊತ್ತಿಲ್ಲ ಅದು. ಅವರು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ಮೇಲೆ ನಿಜನೇ ಇರಬೇಕದು. ನೀವು ಯಾಕೆ ಮಾಡಿದ್ರಿ? ಅದು ನಾನು ತಪ್ಪು ಅಂತ ಹೇಳೋದಿಲ್ಲ. ಈ ಕಾರ್ಯಕರ್ತರು ಪಕ್ಷಕ್ಕೆ ದುಡಿಬೇಕಾಗಿದೆ, ಏನಾದರೂ ಒಂದು ಆಸೆ ಇಟ್ಕೊಂಡೇ ದುಡಿತಾರೆ. ಅದು ದುಡಿದಂಥ ಸಂದರ್ಭದಲ್ಲಿ ನನಗೊಂದು ಅಧಿಕಾರ ಬೇಕು ಅಂತ ಆಸೆ ಇರ್ತದೆ ಅವ್ರಿಗೂ. ಆದ ಕಾರಣ ಏನೋ ಅಧಿಕಾರ ಕೊಟ್ಟಿರ್ತಾರೆ. ಯಾರು ಹಂಗಾದ್ರೆ ಗ್ಯಾರಂಟಿ ಬರೀ ಕಾಂಗ್ರೆಸ್ನವ್ರು ತಿಂತಿದ್ದಾರಾ? BJP ತಿಂತಾ ಇಲ್ವಾ? ಬಸ್ಗಳಲ್ಲಿ ಯಾರು ಹೆಂಗಸು ಮಕ್ಕಳು ಓಡಾಡ್ತಲೇ ಇಲ್ವಾ? ಹಂಗಾದ್ರೆ ಬರೀ ಕಾಂಗ್ರೆಸ್ನವರೇ ಓಡಾಡ್ತಿದ್ದೀವ ನಾವು? ಆದ ಕಾರಣ ಅದನ್ನು ಹೇಳೋದಕ್ಕೆ ಇವರಿಗೆ ರೈಟ್ಸ್ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ನಂಜುಂಡಪ್ಪ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕಂದರೆ ಅವ್ರು ಪ್ರತಿ ವರ್ಷ ಬಂದು ನಾವು ಶುಭಾಶಯ ಹೇಳೋದು ನಮ್ಮದು ಕರ್ತವ್ಯ. ಯಾಕಂದರೆ ಅಷ್ಟು ಜನಸೇವಕರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಮುಂದೆನೂ ಚೆನ್ನಾಗಿರಲಿ, ನೂರು ಕಾಲ ಬಾಳಿ ಬದುಕಿ ನಮಗೆಲ್ಲ ಒಂದು ಸ್ಫೂರ್ತಿ ಸಲಹೆಯಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಕೇಳ್ಕೊತೀನಿ.
BR ನಂಜುಂಡಪ್ಪನವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ದೇವರು ಆಯುಷು ಆರೋಗ್ಯವನ್ನು ಕೊಟ್ಟು ಭಾಳಷ್ಟು ದಿವಸ ಆರೋಗ್ಯವಾಗಿರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಈ ವಾರ್ಡ್ JP park ward ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ ಅವರೇ ಮೂಲ ಕಾರಣಕರ್ತರು. ಸಕ್ರಿಯ ಅವರ ಕಾರ್ಯಕರ್ತರಾಗಿ ಕೆಲಸ ಮಾಡ್ಕೊಂಬರ್ತಿದ್ದೀವಿ. ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ಈ Muthyala Nagar JP park ward number 17 ಮುಖ್ಯ ಕಾರಣ ಅವರೇ. ಅವರಿಲ್ಲ ಅಂದರೆ ಈ ವಾರ್ಡ್ ಅಷ್ಟು ಡೆವಲಪ್ ಆಗ್ತಾ ಇರಲಿಲ್ಲ. ಇವತ್ತು JP park ಯಾವ ಪರಿಸ್ಥಿತಿಯಲ್ಲಿದೆ ಹೋಗಿ ಜನ ನೋಡಿದ್ರೆ ಇವತ್ತು ಅವ್ರು ನೆನೆಸ್ಕೊತಾ ಇದ್ದಾರೆ. ಅವರಿದ್ದಾಗ ಹೆಂಗಿತ್ತು, ಈಗ ಏನಾಗಿದೆ, ಕೆಲವು ಅಭಿವೃದ್ಧಿ ಇದೆಲ್ಲ ಭಾಳ ತುಂಬ ಮೋಸ ಆಗಿದೆ. ಅವರಿದ್ದಾಗ ಭಾಳ ಶಿಸ್ತಾಗಿತ್ತು ಪಾರ್ಕು. ಈ ಪಾರ್ಕೆಲ್ಲ ಸ್ವಿಮ್ಮಿಂಗ್ ಪೂಲ್ ಇತ್ತು, ಒಂದು ಮ್ಯೂಸಿಕಲ್ ಫೌಂಟೇನ್ ಮಾಡಿದರು. ಇಡೀ ಬೆಂಗಳೂರು ಒಂದು ಶಾಲಾ ಮಕ್ಕಳೆಲ್ಲ ನೆನೆಸ್ಕೊಂಡು ಹೋಗ್ತಾಯಿದ್ರು, ಇದು ಯಾರು ಮಾಡಿದ್ರು ಏನಂದಾಗ ಅವ್ರ ಹೆಸರು ತಿಳ್ಕೊತಾಯಿದ್ರು. ಈ ಒಂದು ಯಾವುದೇ ಒಂದು ಶಾಲೆ ಮಕ್ಕಳು ಕೂಡ ಈ JP park ಬರ್ತಾಯಿಲ್ಲ, ಅಷ್ಟು ಅಧ್ವಾನ ಆಗಿದೆ. ಪಾಲಿಕೆ ಚುನಾವಣೆ ಬಂದರೆ ಅವ್ರು ಗೆದ್ದು ಬಂದು JP ಪಾರ್ಕ್ನ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನಾವು ಜನಗಳ ಪರವಾಗಿ ಕೋರ್ಕೊಳ್ತೀವಿ.